ಉಡುಪಿಯ ಶ್ರೀಕೃಷ್ಣ ದೇವರಿಗೆ ಪೂಜೆ ಮಾಡೋ ಅಧಿಕಾರ ಇರೋದು ಕೇವಲ ಸನ್ಯಾಸಿಗಳಿಗೆ ಅನ್ನೋದು ಇಲ್ಲಿನ ವಿಶೇಷತೆ. ಅಷ್ಟಮಠಾಧೀಶರು ಪ್ರತಿ ಎರಡು ವರ್ಷಗಳಿಗೊಮ್ಮೆ ಸರದಿಯಂತೆ ಕೃಷ್ಣ ಪೂಜಾಧಿಕಾರ ಪಡೆಯುತ್ತಾರೆ. ಮುಂದಿನ ಸರದಿ ಶಿರೂರು ಮಠದ್ದು. ಶಿರೂರು ಮಠದ ಶ್ರೀ ಲಕ್ಷ್ಮೀವರ ತೀರ್ಥರು ಅಸಹಜವಾಗಿ ಸತ್ತಾಗ ಅಷ್ಟಮಠಗಳಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿತ್ತು. ಹಲವು ವಿವಾದಗಳಿಗೆ ಕಾರಣವಾಗಿದ್ದ ಅವರ ಅನಿರೀಕ್ಷಿತ ಸಾವು ಶಿರೂರು ಮಠವನ್ನ ಅನಾಥಗೊಳಿಸಿತು. ಬಳಿಕ ಸೋದೆ ಮಠಾಧೀಶರ ಮುತುವರ್ಜಿಯಲ್ಲಿ ವೇದವರ್ಧನ ತೀರ್ಥರು ಶಿರೂರು ಮಠದ ಪೀಠಾಧಿಕಾರ ವಹಿಸಿಕೊಂಡರು. ಬಾಲ ಸನ್ಯಾಸಿಯಾಗಿ ಅಧಿಕಾರ ಪಡೆದ ಅವರಿಗೆ ಈಗ ಹತ್ತೊಂಬತ್ತು ವರ್ಷ ವಯಸ್ಸು. ಇದೇ ಮೊದಲ ಬಾರಿಗೆ ಅವರು ಶ್ರೀಕೃಷ್ಣನ ಪೂಜಾಧಿಕಾರವನ್ನ ಪಡೆಯಲಿದ್ದಾರೆ. ಶ್ರೀ ವೇದವರ್ಧನ ತೀರ್ಥರ ಸರ್ವಜ್ಞ ಪೀಠಾರೋಹಣಕ್ಕೂ ಮುನ್ನ ನಡೆಯುವ ಕಟ್ಟಿಗೆ ಮುಹೂರ್ತ ಇದೀಗ ಸಂಪನ್ನಗೊಂಡಿದೆ. ಜನಾನುರಾಗಿಯಾಗಿದ್ದ ಲಕ್ಷ್ಮೀವರ ತೀರ್ಥರಿಗೆ ಅವರದೇ ಅಭಿಮಾನಿ ಬಳಗ ಹಾಗೂ ಶಿಷ್ಯ ಪರಂಪರೆ ಇದೆ. ಎಲ್ಲರನ್ನೂ ಜೊತೆಗೆ ತೆಗೆದುಕೊಂಡು ಹೋಗುವ ಸವಾಲು ಶ್ರೀ ವೇದವರ್ಧನ ತೀರ್ಥರಿಗಿದೆ. ಇದೀಗ ನಡೆದಿರುವ ಕಟ್ಟಿಗೆ ಮುಹೂರ್ತ ಒಂದು ಅಪೂರ್ವ ಸಂದರ್ಭವಾಗಿತ್ತು. ಜಡಿಮಳೆಯನ್ನು ಲೆಕ್ಕಿಸದೆ ನೂರಾರು ಭಕ್ತರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಉಡುಪಿ ಶ್ರೀಕೃಷ್ಣನನ್ನು ಅನ್ನಬ್ರಹ್ಮ ಎಂದು ಕರೆಯುತ್ತಾರೆ. ನಿತ್ಯವೂ ನಡೆಯಬೇಕಾಗಿರುವ ಅನ್ನದಾಸೋಹಕ್ಕೆ ವಿವಿಧ ಮುಹೂರ್ತಗಳ ಮೂಲಕ ಚಾಲನೆಯನ್ನ ನೀಡಲಾಗುತ್ತೆ. ಈಗಾಗಲೇ ಬಾಳೆ ಹಾಗೂ ಅಕ್ಕಿ ಮುಹೂರ್ತ ನಡೆದಿದ್ದು, ಕಟ್ಟಿಗೆ ಮುಹೂರ್ತ ಅದ್ಧೂರಿಯಾಗಿ ನಡೆಯಿತು. ಭವ್ಯವಾದ ಮೆರವಣಿಗೆಯಲ್ಲಿ ಕಟ್ಟಿಗೆಯ ತುಂಡುಗಳನ್ನು ತೆಗೆದುಕೊಂಡು ಬಂದು ಜೋಡಿಸಿಡಲಾಯಿತು. ಇನ್ನು ಕೆಲವೇ ದಿನಗಳಲ್ಲಿ ಕಟ್ಟಿಗೆ ರಥ ನಿರ್ಮಾಣವಾಗಲಿದೆ. ಯುವ ಯತಿಯ ಮುಂದೆ ಅನೇಕ ಸವಾಲುಗಳಿವೆ. ಶಿರೂರು ಪರ್ಯಾಯ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಿ ನಡೆಯಲಿದ್ದು, ಈಗಾಗಲೇ ನಾಡಹಬ್ಬದ ತಯಾರಿಗಳು ಶುರುವಾಗಿದೆ.
ಅದನ್ನು ಮರ ತೆಗೆಯುವಾಗ ಪೂರ್ತಿ ತೆಗಿಲಿಕ್ಕಿಲ್ಲ, ಒಂದು ಬುಡ ಎಲ್ಲ ಬಿಟ್ಟು ತೆಗೆಯುವುದು, ವಾಪಸ್ ಚಿಗುರ್ಬೆ ಚಿಗುರಬೇಕು ಅಂತ. ಹಾಗೆ ಆ ಕಟ್ಟಿಗೆಗಳನ್ನು ನಂತರ ಅಡಿಗೆಗೆ ಅಂತ ಉಪಯೋಗ ಉಪಯೋಗ ಮಾಡೋದು. ಆ ಅಡಿಗೆ ಅಂತ ಉಪಯೋಗ ಮಾಡಿ ದೇವರಿಗೆ ಪ್ರಸಾದವನ್ನು ನೈವೇದ್ಯ ಮಾಡ್ತೇವೆ. ಆ ಪ್ರಸಾದ ಸ್ವೀಕಾರ ಮಾಡಲಿಕ್ಕೆ ನೀವೆಲ್ಲರೂ ವಾಪಸ್ ಬರಬೇಕು. ನಂತರ ಇನ್ನು ಧಾನ್ಯ ಮುಹೂರ್ತ, ಅದಕ್ಕೂ ಎಲ್ಲರೂ ಬರಬೇಕು. ನಂತರ ಪರ್ಯಾಯ, ಆ ಪರ್ಯಾಯದಲ್ಲಿ ಎಲ್ಲ ಭಕ್ತರು ಬಂದು ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಒಂದು ಉಂಟು.